ಅಜ್ಜರಿ, ಈಗ ನಿಮ್ಗೆ ವಯಸ್ಸು ಎಷ್ಟು ಇರ್ಬೋದು ರೀ?
ಎಪ್ಪತ್ತೈದು.
ಎಪ್ಪತ್ತೈದು. ಈಗ ನಿಮ್ದು ಪ್ರಾಬ್ಲಮ್ ಏನೈತೆ ರೀ? ಈಗ ಮೊದ್ಲು ದವಾಖಾನೆಗೆ ಏನು ತೋರ್ಸಿರಿ?
ದವಾಖಾನೆಗೆ ತೋರಿಸಿದ್ವಿ ರೀ, ವಸಂತ ರೇವಣ್ಕರ್ ದವಾಖಾನೆಗೆ ಹೋದ್ವಿ.
ಏನಂತ ಹೇಳಿರಿ? ಓಕೆ.
ಈಗ ಅವ್ರು ಏನಂದ್ರು, ಮೊಣಕಾಲು ಚಿಪ್ಪು ಸೌದವ.
ಹಾಂ, ಮೊಣಕಾಲು ಸೌದಾವ, ಆಪ್ರೇಷನ್ ಮಾಡ್ಬೇಕು. ಓಕೆ.
ಆಪರೇಷನ್ ಮಾಡ್ಬೇಕಂದ್ರೆ ಇವ ರೇಟ್ ಕೇಳ್ದ, ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಆಪ್ರೇಷನ್ಗೆ.
ಇವ ಏನಂದ, ಎರಡೂವರೆ ಲಕ್ಷ ಯಾಕೆ, ನಾನು ಮೂರು ಲಕ್ಷ ಕೊಡ್ತೀನಿ, ಗ್ಯಾರಂಟಿ ಕೊಡ್ರಿ ಅಂತ.
ಗ್ಯಾರಂಟಿ ಕೊಡಲಿಲ್ಲ ಅವರು.
ಅವ್ರು ಗ್ಯಾರಂಟಿ ಕೊಡೋದಿಲ್ಲ. ಅವ್ರು ಗ್ಯಾರಂಟಿ ಕೊಡೋದಿಲ್ಲ ಅನ್ನೋದಕ್ಕೆ ನಾ ಹೆದರಿ ಒಲ್ಲೆ.
ಓಕೆ.
ನಾ ಮಾಡಿಸ್ಕೊಡೆ.
ಆಯ್ತು ರೀ. ಈ jogging machine ಬಗ್ಗೆ ನಿಮ್ಗೆ ಯಾರು ಹೇಳಿದ್ರಿ ರೀ?
ನಮಗೆ ರವಿ ಅಣ್ಣಾರು ಹೇಳಿದ್ದೆ.
ರವಿ ಸರ್.
ರವಿ ಹೇಳಿ ಹೇಳಿದ್ದ.
ಹ್ಞೂ.
ನಾವು ಅಲಕ್ಷ್ಯ ಮಾಡಿ ನಮ್ಮ ಮಗಳಿಗೆ ಕೊಡಿಸಿದ್ವಿ.
ಓಕೆ ರೀ.
ಕೊಡಿಸಿದ್ವಿ. ಆ ಟೈಮ್ನಾಗ ನನ್ನ ಕಡೆ ಮಿಷನ್ ಇದ್ದಿಲ್ಲ.
ಹ್ಞೂ.
ಇವ ಧಾರವಾಡಕ್ಕೆ ಹೋಗಿ ಧಾರವಾಡ ತುಂಬ ಮಿಷನ್ ತಂದ.
ತಗೊಳ್ಳಿ. ಆಯ್ತು ರೀ. ಮತ್ತು ಹೆಂಗಿದೆ ಮಷಿನ್ ಯೂಸ್ ಮಾಡಿ ಎಷ್ಟು ದಿನಕ್ಕೆ ನಿಮ್ಗೆ ಅದು ವ್ಯತ್ಯಾಸ ಗೊತ್ತಾಯ್ತು ರೀ?
ನನಗೆ ಒಂದು ವಾರ ಆರಾಮ.
ಒಂದು ವಾರದಾಗ ಅಂದ್ರೆ ಎಲ್ಲ ಕ ಕಾಲು ಕೈನು ಎಲ್ಲ ಮೈಕೈನು ಎಲ್ಲ?
ಎಲ್ಲದು.
ಎಲ್ಲ ಆಯ್ತು ರೀ.
ಎಲ್ಲ ಕೈ ಕಾಲು.
ಎಷ್ಟು ವರ್ಷ ಆಯ್ತು ರೀ ಈಗ ನೀವು ಅದು?
ನಾ ಈಗ ಆರು ವರ್ಷ ಆತು.
ಇಲ್ಲಿ ಯಾವ ದವಾಖಾನೆ ಹೋಗಿಲ್ಲ?
ನಾ ನನಗೆ ಬಿ ಪಿ ಇತ್ತು, B P normal.
ಏನೂ ಇಲ್ಲ, ಎಲ್ಲೂ ಇಲ್ಲ. B P ಕಡಿಮೆ ಆಯ್ತು. ಮತ್ತೆ ರೀ?
ಮತ್ತೇನು ಶುಗರ್ ಏನೇ ಇಲ್ಲ ರೀ.
ಏನಿಲ್ಲ.
ಏನೂ ಇಲ್ಲ. ಈಗ ಕಾಲು ನೋವಿಂದ ಪ್ರಾಬ್ಲಮ್ ಇತ್ತು ನನಗೆ.
ಎಲ್ಲ ಆರಾಮಾಗೈತ್ರಿ?
ಎಲ್ಲ ಆರಾಮಾಗೈತೆ. ನಂದು ಹಾರ್ಟಿಂದೊಂದು ಪ್ರಾಬ್ಲಮ್ ಇತ್ತು.
ಇತ್ತು ರೀ.
ಹಾರ್ಟಿನ ಗುಳಿಗೆನೂ ಬಂದಿತ್ತು.
ಬಂದಾಯ್ತು ರೀ ಎಲ್ಲ ಗುಳಿಗೆ, ಎಲ್ಲ ಆರಾಮಾಯ್ತು.
ಎಲ್ಲ ಆಯ್ತು.
ಹ್ಞೂ.